ಸ್ನೇಹಿತರೆ, ಬೆಳಗ್ಗೆ 4 ಗಂಟೆ ಆಗೈತೆ. ಇವಾಗ ಎದ್ದೀನಿ, ಬಟ್ಟೆ ತರಕ್ಕೆ ಹೋಗ್ಬೇಕು. ಬಟ್ಟೆ ತರಕ್ಕೆ ಹೋಗಿ ಸಿಗ್ತೀನಿ ರೀ. ಇವಾಗ ಬಟ್ಟೆ ತರಕ್ಕೆ ಮೂರು ಊರಿಗೆ ಹೋಗ್ಬೇಕಂತ ಮಾಡೀನಿ ರೀ. ಮೂರು ಊರು ಮೂರು ಹೋಲ್ಸೇಲ್ ಅಂಗಡಿಗೆ ಹೋಗ್ಬೇಕಂತ ಮಾಡೀನಿ. ಯಾವ್ಯಾವ ಊರಿಗೆ ಹೋಗ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲೆಲ್ಲಿಲ್ಲ ನೋಡೋಣ ರೀ. ಎಲ್ಲೆಲ್ಲಿ ಹೋಗೋದಾಯ್ತು ಹೊತ್ತು ನಿಂದ್ರಲ್ಲ ರೀ. ನೋಡೋಣ ಸ್ನೇಹಿತರೆ, ಎಲ್ಲೆಲ್ಲಿ ಹೋಗೋದಾಗತ್ತೋ ಎಲ್ಲೆಲ್ಲ ನಿಮ್ಗೂ ಶೇರ್ ಮಾಡ್ತೀನಿ. ಟೈಮ್ 4 ಗಂಟೆ ಆಗೈತಿ. ಇವಾಗ ಎದ್ದೀನಿ, ಬಾಂಡೆ ಒಳೆ ಮಾಡ್ಬೇಕಂತ ಬಂದು ಅಡುಗೆ ಮನ್ಯಾಗ ಕುಂತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಲೈಕ್ ಕೊಡು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇನ್ನೂ ಯಾರು ಸಬ್ ಆಗಿರ್ಲಿಕ್ಕ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ ಆಗಿದ್ರೆ ಪರವಾಗಿಲ್ಲ, ಈ ಫಸ್ಟ್ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಫುಲ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ನಾ ಎಲ್ಲಿ ಹೋದೆ, ಎಲ್ಲಿ ಬಂದೆ, ಎಷ್ಟಕ್ಕೆ ಬಂದೆ, ಎಷ್ಟಕ್ಕೆ ಎದ್ದೀನಿ ಅಂತಲೂ ಹೇಳೀನಿ ರೀ. 4ಕ್ಕೆ ಎದ್ದೀನಿ. ಹೊಳ್ಳಿ ನಮ್ಮ ಮನೆಗೆ ಎಷ್ಟಕ್ಕೆ ಬರ್ತೀವಿ ಎಲ್ಲ ವಿಡಿಯೋ ಶೇರ್ ಮಾಡಿರ್ತೀನಿ. ಫಸ್ಟಿಗೆ ವಿಡಿಯೋ ಚಾಲು ಮಾಡ್ತೀನಿ ರೀ, ಜಳಕ ಮಾಡಿ ಎಲ್ಲ ಮಾಡಿ ಮತ್ತು ವಿಡಿಯೋ ಚಾಲು ಮಾಡ್ತೀನಿ ಸ್ನೇಹಿತರೆ. ಬನ್ನಿ, ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ ಮತ್ತು ಮರಿಬೇಡಿ. ವಿಡಿಯೋ ಅಲ್ಲಿ ಸ್ಕಿಪ್ ಮಾಡಿ ನೋಡಿಬಿಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಚಾಲು ಮಾಡ್ತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಟೈಮ್ 4 ಗಂಟೆ ಆಗೈತೆ. ಎಲ್ಲರೂ ಮುಕ್ಕೊಂಡಿರ್ ತಂಡ್ಯಾಗ. ಇವತ್ತು ತಂಡ ಸ್ವಲ್ಪ ಕಮ್ಮಿ ಅಂತ ನೋಡಿ ಇವತ್ತು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬನ್ನಿ ಮಸ್ತ್ ಸಿಗ್ತೀನಿ ನಿಮ್ಗೆ ಜಳಕ ಮಾಡಿ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಬಟ್ಟೆ ತರಕ್ಕೆ ಹೋಗಕ್ಕೆ ತಯಾರಾಗಿ ನೋಡಿ. ಟೈಮ್ ಅಂತೂ 5:30 ಆಗೈತಿ ನೋಡಿ. ನಾ ಕತ್ಲೈತ್ರಿ ಫುಲ್ಲ. ಹೊರಗದ ನೋಡಿ, ಲೈಟ್ ಹಚ್ಚಿ ನೋಡಿ ಸ್ನೇಹಿತರೆ, ಕತ್ಲೈತ್ರಿ ಫುಲ್ ಹೊರಗೆ. 4:30ಗೆ ಹಾಕಿ ಮತ್ತು 4ಕ್ಕೆ ಎದ್ದಾಡ್ರಿ. ನಾನು 4:30ಗೆ ಎದ್ದೀನಿ, ಜಳಕ ಮಾಡೀನಿ, ಪೂಜೆ ಮಾಡಿ ಆಕೆ ಎದ್ದು ಬಾಂಡೆ ಕಸ ಮಾಡಿ ಉಪ್ಪಿಟ್ಟು ಮಾಡ್ಯಾಳ್ರಿ. ಬುತ್ತಿದು ಟಿಫನ್ಕ ಸೊ ಉಪ್ಪಿಟ್ಟು ಹಾಕೋಬೇಕು, ಎಲ್ಲ ತೊಗೋಬೇಕು, ಸಜ್ಜು ಮಾಡ್ಕೋಬೇಕು. ಬನ್ನಿ ಸ್ನೇಹಿತರೆ, ಸಜ್ಜು ಮಾಡ್ಕೊಂಡು ಮತ್ತೆ ಹೋಗೋ ಹೊತ್ನ್ಯಾಗ ಸಿಗ್ತೀವಿ ನೋಡಿ. 6 ಅನ್ನಕ್ಕೆ ಬಿಡ್ಬೇಕು ರೀ ಮೆಟ್ಟು. 5:30 ಆಗೈತ್ರಿ ಇವಾಗ, 5:20 ಆಗೈತೆ ನೋಡಿ. ವಿಡಿಯೋ ಚಾಲು ಮಾಡಾಗ ಬನ್ನಿ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಪೂಜೆ ಆಗೈತೆ ನೋಡಿ. 5:20 ಅನ್ನಕ್ಕನೇ ಪೂಜೆ ಆಗೈತೆ ನೋಡಿ. ಪೂಜೆ ಮಾಡ್ಕೊಂಡು ಹೋಗ್ತೀನಿ ರೀ. ನಾವು ಬಟ್ಟೆ ತರಕ್ಕೆ ಹೋದ್ವಿ ಅಂದ್ರೆ ಮಂಗಳವಾರ ಅಲ್ರಿ, ಹೂವು ಮನೆಯಿಂದ ದೂರಿ ಕತ್ತಲ ಹರ್ಕೊಂಬರಲಿಲ್ಲ ಅಷ್ಟೇ. ಪೂಜೆ ಮಾಡಿ ನೋಡಿ, ಚರಿಗೆ ಅದು ತಿಕ್ಕಿ ಪೂಜೆ ಒಂದೇ ಮಾಡೀನಿ ರೀ ನಾನು. ನೋಡಿ, ಎಲ್ಲ ಅಡುಗೆ ಮನೆ ಕ್ಲೀನ್ ಆಗೈತಿ. ಬಾಂಡೆ ತಿಕ್ಕಿ ಅಕ್ಕ ಉಪ್ಪಿಟ್ಟಿನ ಆಗೈತೆ ನೋಡಿ ಇಲ್ಲಿ. ನೋಡಿ, ಬಿಸಿ ಬಿಸಿ ಉಪ್ಪಿಟ್ಟು ತಯಾರಾಗೈತಿ. ಟಿಫನ್ ಕಟ್ಕೊಂಡು ಹೋಗ್ತೀನಿ ರೀ ಉಪ್ಪಿಟ್ಟು. ಹಿಂಗಾಗಿ ನೋಡಿ ನೋಡಿ ಅವರ ಅಡುಗೆ ಮನೆ ಈ ಥರ ಇದೆ ನೋಡಿ ಸ್ನೇಹಿತರೆ. ಹೋಮ್ ಟೂರ್ ಬೇಕಾರೆ ಕಮೆಂಟ್ ಮಾಡಿ, ಖಂಡಿತ ಹೋಮ್ ಟೂರ್ ಮಾಡಿ ಹಾಕ್ತೀನಿ. ಉದ್ದೈತ್ರಿ ಮನೆ, ಒಳಗೆ ಲೈಟ್ ಹಚ್ಚಿಲ್ಲ, ಇದು ಲೈಟ್ ಹಚ್ಚಿ ನೋಡಿ. ಅದು ಒಲಿ ರೀ, ಇದು ಗ್ಯಾಸ್ ಕಟ್ಟಿ ಹಿಂಗಿದೆ ನೋಡಿ ಅವರ ಅಡುಗೆ ಮನೆ.
ಇದು ದೇವ್ರ ಮನೆ ರೀ. ಮತ್ತು ಸಿಗ್ತೀನಿ ರೀ ಹೋಗುವ ಹೊತ್ನ್ಯಾಗ. ನೋಡಿ, ಇಷ್ಟು ಒಯ್ಯಾಕ ರೆಡಿ ಮಾಡಿ ಅದು ಬುತ್ತಿ ಕಟ್ಕೊಂಡಿವಿ. ಇದು ನಮ್ಮ ಸಾಮಾನು. ಅಕ್ಕನ ರೆಡಿ ಆಗ್ಯಾವ ನೋಡಿ. ಶ್ರವಣ್ ಕುಮಾರ್ನ ಎದ್ದ ನೋಡಿ ಇಲ್ಲಿ. ಅವ್ವನ ಕುಂತಾಳ, ಈಗ ಎದ್ದಾಳ. ಟೈಮ್ ನೋಡಿ, ಈ ಟೈಮ್ ಮುಂದೈತೆ ತಾಸು 5:30 ಆಗೈತ್ರಿ ಇವಾಗ.
ಏನೈತಿ ಮುಂದೈತಿ ಹೇಳಿ.
ಇದು ನಿಮ್ಮ ಫೋನ್, ನಿಮ್ಮ ಟೈಮ್ ಗಡಿಯಾರ ಮುಂದೈತಿ 20 ನಿಮಿಷ.
ಕರೆಕ್ಟ್ ಐತೆ, 4:47 ಆಗೈತೆ.
ಹಾಂ, ಬಾ ಇಲ್ಲಿ ಫೋನಿ ನೋಡು.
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 4:47 ಆಗೈತೆ.
ಹೌದಲ್ಲ, ಮೊದಲು ಮುಂದಿತ್ತಾರೆ ಫೋನ್ಯಾಗ.
ಮೊನ್ನೆ ಮಾಡ್ಯಾರ ಅದನ್ನ.
5:47 ಆಗೈತೆ ನೋಡಿ, 4:47 ಅಂತಾರೆ ನಮ್ಮ ಅಕ್ಕ.
ದಿನ ಹರ್ಯಾಂಗ ಕಾಣತ್ತೆ ಹೋಗಿ ಇದು ಮೇಲೆ ಮಿಂಚುತ್ತೋ ಇದು.
ಹಾಯ್ ಮಾಡು.
ಏನೈತೆ ಅಯ್ಯವ, ಏನೈತೆ ಇದು ಸೇಫ್ಟಿ ಐತೈತೆ ಏನೈತೆ?
ಯಾಕ ಸ್ಮೈಲ್ ಕೊಡಬೇಡ, ಹಾಯ್ ಮಾಡು. ಹಾಯ್ ಮಾಡ ಹೆಂಗೆ ಮಾಡ್ತಾವ ನೋಡ್ರಿ ಆಕಿ. ಶ್ರವಣ, ಹಾಯ್ ಮಾಡಪ್ಪಾಜಿ. ಶ್ರಾವಣಿನ ಮುಕ್ಕೊಂದೋಡಿ. ಇಷ್ಟು ಒಯ್ಯಿ ನೋಡಿ. ಅದು ಉಪ್ಪಿಟ್ಟು ಚೋಡ ಕಟ್ಕೊಂತ್ರಿ. ಇದ್ರಾಗ ಏನೈತಿ, ನಮ್ಮ ಸಾಮಾನು ಅದಾವ ರೀ. ಊರಿಗೆ ಅಲ್ಲೇ ಅಲ್ಲಿಗೆರಾಗ ಇಟ್ಟು ಬರು. ಸೀರೆ ಲಕ್ಷ್ಮಿ ಮಾಡಿ ಸೀರೆ ನೋಡಿ ಅದು. ಅದಕ್ಕೆ ಅದನ್ನು ತೊಗೊಂಡಿನಿ. ಬನ್ನಿ ಹೋಗೋಣ, ಹೊಂಟಿ ಇವಾಗ. ನೋಡಿ, ಇವಾಗ ಹೊಂಟಿ ನೋಡಿ ಸ್ನೇಹಿತರೆ. ಇನ್ನು ಸ್ವಲ್ಪ ಕತ್ಲು ಕತ್ಲು ಐತ್ರಿ. 6 ಗಂಟೆ ಕಾಗಕ್ಕೆ ಬಂದೈತ್ರಿ, 6 ಗಂಟೆ ಆಗಿಲ್ಲ. ಗುಡ್ನಾಳವ್ರ ಅಂಟಿಯವ್ರು ಬರ್ತಾರೆ, ಅವ್ರು ಕರ್ಕೊಂಡು ಹೋಗ್ಬೇಕು ನೋಡಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಬಂದು ನೋಡಿ, ಸೊಲ್ಲಾಪುರ್ಗೆ ಹೋಗಲ್ ದಾರಿ ನೋಡಿ ಇದು. ಸೊಲ್ಲಾಪುರಕ್ಕೆ ಹೋಗಲ್ ದಾರ್ಯಾಗ ನಾಷ್ಟ ಮಾಡಿದ್ರಾತಂತ ಒಂದು ಪ್ಲೇಟ್ ಬಜ್ಜಿ ತೊಗೊಂಡೀವಿ ರೀ. ಚೋಡಾ ಕಟ್ಕೊಂಬಂದೀವಿ. ಆಂಟಿಯವ್ರು ಪಲಾವ್ ಕಟ್ಕೊಂಬಂದಾರಿ ನೋಡಿ. ಅಕ್ಕ ಉಪ್ಪಿಟ್ಟು ಹಾಕಿ ಕೊಡಕತ್ತಾಳ. ಸುಡಾಕತ್ತೈತಿ, ಇನ್ನೂ ಸುಡ್ತೈತೆ ನೋಡಿ ಸ್ನೇಹಿತರೆ. ಹಾಗೆ ಮಾಡೋಣ ಡಬ್ಬಿ ಹಾಕೊಂಬಂದೈತಲ್ಲ. ಪಲಾವ್ ಏನು ಬ್ಯಾಡ ಅಂತಂದೀವಿ ರೀ. ಉಪ್ಪಿಟ್ಟು ಆಂಟಿಯರಿಗೆ ಉಪ್ಪಿಟ್ಟು ಹಾಕಿ ಕೊಟ್ಲಕ್ಕ. ನಮಗೂ ಉಪ್ಪಿಟ್ಟು ನೋಡಿ 4 ಪ್ಲೇಟ್ ಇಟ್ಕೊಂಡು ಉಪ್ಪಿಟ್ಟು ಕಟ್ಕೊಂಡು ಹೋಗಿದ್ನಲ್ರಿ ನಮ್ಮ ಮನ್ಯಾಗ. ಅಕ್ಕ ಮಾಮಾಗ ಆಂಟಿಯರಿಗೆ ನನಗೆ ಹಾಕಿ ಕೊಟ್ಲು. ನಾಷ್ಟ ಮಾಡಾಕತ್ತೀವಿ ರೀ ನಾವು. ನಾಷ್ಟ ಮಾಡಿ ಸೀದಾ ಬಟ್ಟೆ ಅಂಗಡಿಗೆ ಹೋಗ್ತೀವಿ ರೀ. ಬಟ್ಟೆ ಅಂಗಡ್ಯಾಗ ಏನೇನು ಇರ್ತಾವೆ ಏನೇನಿಲ್ಲ ತೊಗೊಂಡು ಕೇಳಿ ಅವತ್ತು ಮತ್ತೆ ದೇವ್ರ ಇಪ್ರಿಗೆ ಹೋಗುವುದವ ರೀ. ಟಿ ಶರ್ಟ್ಗಳು ದೊಡ್ಡ ಭಾಳ ಅದಾವೆ ರೀ, ವಾಪಸ್ ಮಾಡ್ಬೇಕು ಅವನ್ನ. ಆ ಕಡೆ ಇಟ್ಟು ಹೋಗ್ಬೇಕು. ನೋಡೋಣ ಸ್ನೇಹಿತರೆ ಹೆಂಗೆ ಆಗತ್ತನ. ಬನ್ನಿ, ಉಪ್ಪಿಟ್ಟು ಹಾಕೊಳಕತ್ತೀವಿ ನೋಡಿ ಸ್ನೇಹಿತರೆ. ಇವಾಗ ಚೂಡ ಚಕ್ಲಿ ಕಟ್ಕೊಂಬಂದೇನು ರೀ. ಉಪ್ಪಿಟ್ಟು ನಾಷ್ಟ ಭಾಳ ಆಯ್ತು ರೀ. ಪಲಾವ್ ತಂದಾರ ಆಂಟಿಯರು, ಬೇಡ ಅಂತ ಉಪ್ಪಿಟ್ಟು ಹಾಕಿ ಕೊಟ್ಟಿವಿ ಆಂಟಿಯರಿಗೂ. ನಾನು ಅಕ್ಕನೂ ಹಾಕೊಳಕತ್ತಾವ ನೋಡಿ ಉಪ್ಪಿಟ್ಟು ನಾಷ್ಟ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಇನ್ನು ಅಲ್ಲಿ 6ಕ್ಕೆ ಕಮ್ಮಿ ಅದಕ್ಕೆ ಬಿಟ್ಟರು ಸ್ನೇಹಿತರೆ. ಇಲ್ಲಿ ಬರೋಕೆ 10 ಗಂಟೆ ಆಯ್ತು ನೋಡಿ. ನಾಷ್ಟ ಮಾಡ್ಕೊಂಬರ್ಬೇಕಂದ್ರೆ 10 ಗಂಟೆ ಆಯ್ತು ರೀ. ಬಂದು ಫೈನಲಾಗಿ ಅಂಗಡಿ ಬಂದು ನೋಡಾಕತ್ತೀವಿ ರೀ. ಲಂಗಾಗಳು ತೊಗೊಂಡೇನಿ ರೀ ನಾ ಫಸ್ಟಿಗೆ ಬಂದಗಾನೆ. ಆಂಟಿಯರ್ ಸೀರೆ ನೋಡಾಕತ್ತಿದ್ರು, ನೋಡಿ ಆಂಟಿ ಅಂತೇಳಿ. ನಾನು ಲಂಗ ತೊಗೊಂಬರಕ್ಕೆ ಹೊಂಟೀನಿ ರೀ. ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಸೀರೆ ನೋಡಕತ್ತಾರ ಅವರು. ನಾನು ಲಂಗ ತೊಗೊಂಬಂದು ಮತ್ತು ಈ ಸೀರೆ ಇಬ್ಬರು ಅಂಟಿಯರ್ ನಾವು ಕೂಡಿ ನೋಡಕತ್ತೀವಿ ರೀ. ಕ್ವಾಲಿಟಿ ಮಾತ್ರ ಮಸ್ತ್ ಇದ್ದು ರೀ ಇವು. ರೇಟ್ ಒಂದು ಸ್ವಲ್ಪ ಯಾಕೋ ಕಾಸ್ಟ್ಲಿ ಅನ್ಸಿದ್ದು ನನಗೆ. ಶುದ್ಧ ರೇಷ್ಮೆ ಅಂತ ನೋಡಿ ಇವು ಸೀರೆಗಳು. ಇವು ಅಂದ್ರೆ ಆರು ತೊಗೋಬೇಕಂತ ಮಾಡೀನಿ ರೀ. ನೋಡೋಣ ಬನ್ನಿ ಎಂಥ ವೆರೈಟಿ ಬಂದಾವಂತ ನೋಡ್ಕೊಂಬಂದು ಒಳಗೆ ಬಂದು ತೊಗೊಂಡ್ರಾತ್ರಿ. ಅಷ್ಟೊಂದು ಪರಿ ಗದ್ಲಿಲ್ಲ ನೋಡಿ ಸ್ನೇಹಿತರೆ, ಅಂಗಡಿ ಫ್ರೀ ಐತ್ರಿ. ಮಾಲ್ ಮಾತ್ರ ಸಿಕ್ಕಾಪಟ್ಟೆ ಮಾಲ್ ಬಂದೈತ್ರಿ. ಅವೇ ಕ್ಯಾಟ್ಲಾಗ್ ಸೀರೆ ಮೊದಲು ಮಾರಿದ್ದು ಅಂತ ಸೀರೆ ಬಂದವ್ರಿ. ಹಿಂಗಾಗಿ ಕ್ಯಾಟ್ಲಾಗ್ ಸೀರೆ ಅಂತ ತರಲಿಲ್ಲ, ಇವು ಹೊಸ ನಮ್ನಿ ಬಂದವ್ರಿ. ಅರಿ ಮಸ್ತ್ ಇದ್ದು ರೀ. ಅರಿ ನೋಡಕತ್ತಿದ್ದೀನಿ ರೀ ನಾನು. ಯಾವುದೇ ಮಾಲ್ ಅಲ್ರಿ, ಬಟ್ಟೆ ತರಕ್ಕೆ ಹೋದ್ರೆ ಕ್ವಾಲಿಟಿ ನೋಡಿ ಮಾಲ್ ತೊಗೋರಿ. ಯಾಕಂದ್ರೆ ವ್ಯಾಪಾರ ಚೆನ್ನಾಗಿ ಆಗ್ತಾವಂತ ನಾ ಹೇಳೋದು ನೋಡಿ. ಕ್ವಾಲಿಟಿ ಇಲ್ಲಾರ ಮಾಲ್ ತೊಗೊಂಡ್ವಿ ಅಂದ್ರೆ ವ್ಯಾಪಾರ ಚೆನ್ನಾಗಿ ಆಗಲ್ಲ ರೀ. ಹಿಂಗಾಗಿ ಕ್ವಾಲಿಟಿ ನೋಡಿ.
ನೋಡಿ ಸ್ನೇಹಿತರೆ, ಈ ಸೆಕ್ಷನ್ ಬೇರೆ, ಈ ಸೆಕ್ಷನ್ ಬೇರೆ, ಎಲ್ಲ ವೆರೈಟಿ ವೆರೈಟಿ ಸೀರೆ ಅದಾವ ರೀ. ಆದ್ರೆ ನಮ್ಗೆ ಯಾವ ಮನ್ಸಿಗೆ ಬರಲ್ಲ ನೋಡಿ ಬಟ್ಟೆ ಯಾವ ಯಾಕೋ ಎಷ್ಟು ಅಂಟಿಯನ್ನ ನೋಡಕತ್ತಿದ್ದೀವಿ ರೀ. ಯಾಕೋ ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ ರೀ. ರೇಟು ಯಾಕೋ ಭಾಳ ರೇಟ್ ಹಾಕತ್ತವ್ರಿ ಸ್ನೇಹಿತರೆ. ಯಾಕನ ಇವಾಗ ಲಗ್ನ ಸೀಸನ್ ಐತಲ್ರಿ, ಹಿಂಗಾಗಿ ರೇಟ್ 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 ಸಿಕ್ಕಾಪಟ್ಟೆ ಹೆಚ್ಚಾಗ್ಯಾವ ಸ್ನೇಹಿತರೆ. ರೇಟ್ ಬಟ್ಟೆ ರೇಟ್ ಮಾತಾಡಂಗೆ ಇಲ್ಲ ನೋಡಿ. ನನಗೆ ಮಾತ್ರ ಯಾಕೋ ರೇಟ್ ಮಾತ್ರ ಭಾಳ ಜಾಸ್ತಿ ಅನ್ಸಕತ್ತಾವು. ಏನು ಮಾಡೋಕ್ಕಾಗಲ್ಲ ರೀ, ಬಂದೀವಿ ಅಂದ್ರೆ ತೊಗೊಂಡು ಹೋಗಲೇಬೇಕು. ಕ್ಯಾಟ್ಲಾಗ್ ಸೀರೆ ಮಾತ್ರ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು, ಹಿಂಗಾಗಿ ಬಿಟ್ಟು ನೋಡಿ. ಹಳ್ಳ್ಯಾಗ ಏನಂತಾರೆ, ಅಷ್ಟು ಇಷ್ಟು ಅಂತಾರೆ. ನಮ್ಮ ಮನೆ ಹೋದ ಸೀರೆಗೆ ಈ ಈಗ 100 100 ರೂಪಾಯಿ ಪರಕ್ ಆಯ್ತು ನೋಡಿ. ಮೊನ್ನೆಗೆ ಈಗ 100 100 ರೂಪಾಯಿ ಇಲ್ಲೇ ಹೆಚ್ಚಾದ್ರೆ ಅಲ್ಲಿ ನಾವು ಕೊಡೋದು ಹೆಂಗೆ ನೋಡಿ. ಇವು ನೋಡಿ ಸ್ನೇಹಿತರೆ, ಇವನ್ನ ಹಿಡ್ದೀವಲ್ಲ, ಇವು ಸೀರೆ ರೇಟು 850 ರೂಪಾಯಿ ಅಂತ ನೋಡಿ. ಅವೇನು ಅಷ್ಟೊಂದು ಸ್ಟೋನ್ ಅದಾವ ರೀ, ಮತ್ತೇನಿಲ್ಲ ಸ್ನೇಹಿತರೆ. ಹಿಂಗಾಗಿ ಆಂಟಿಯರೆಲ್ಲ ಇಟ್ರಿ ಬ್ಯಾಡ, ರೇಟ್ ಭಾಳ ಅದಾವ ಅಂತೇಳಿ ನೋಡಾಕತ್ತೀವಿ ರೀ. ಇವು ಇದೊಂದು ಥರ ಸೀರೆ ಅದಾವು. ಇದು ನೋಡ್ಬೇಕಂತ ಮಾಡೀನಿ ರೀ. ಇದೊಂದು ಕಟ್ ತೊಗೋಬೇಕಂತ ಮಾಡೀನಿ ಸ್ನೇಹಿತರೆ. ಯಾಕಂದ್ರೆ ರೇಟ್ ಜಾಸ್ತಿ ಇದ್ರಲ್ರಿ, ಕ್ವಾಲಿಟಿ ಮಾತ್ರ ಮಸ್ತ್ ಐತೆ ನೋಡಿ. ಇವು ಶುದ್ಧ ರೇಷ್ಮೆ ಅಂತ ನೋಡಿ ಸ್ನೇಹಿತರೆ. ತೋರಿಸಿರ್ಬೇಕು ನಿಮ್ಗೆ ಆಗಳೇ. ಬನ್ನಿ, ಎಲ್ಲ ಥರ ಇದಾವೆ ರೀ. ಯಾಕಂದ್ರೆ ಇಷ್ಟು ಮಾಲಿದ್ರು ನಮ್ಗೆ ಯಾಕೋ ಮನ್ಸಿಗೆ ಬರಲಿಲ್ಲ ರೀ. ಹೊಸ ವೆರೈಟಿ ಇದ್ರೆ ಒಯ್ಯಾಕ ಚಲೋ, ಎಷ್ಟೇ ರೊಕ್ಕ ಹೋದ್ರು ಹೊಸ ಡಿಸೈನ್ ಆದ್ರೆ ಒಯ್ತಾರೆ ಅನ್ನೋದು ಅನ್ಸುತ್ತೆ ರೀ. ಬೆಲ್ಟಿನ ಸೀರೆ ಎಲ್ಲ ಮಾರೀವ್ರಿ ಅವು ಅವೇ ಅದಾವೆ ನೋಡಿ. ಬೆಲ್ಟಿನ ಸೀರೆ ಅವೇ, ಸ್ಟೋನ್ ಸೀರೆ ಬರೀ ಇವೇ ಪತ್ತಲಾಗ ಅದಾವೆ ರೀ. ಮತ್ತು ಶುದ್ಧ ರೇಷ್ಮೆ, ಶುದ್ಧ ರೇಷ್ಮೆ ಅಂತಾರಲ್ಲ ರೀ, ಅವು ಮಾತ್ರ ಮಸ್ತ್ ಮಸ್ತ್ ಮನ್ಸಿಗೆ ಬಂದವು ನೋಡಿ ಸ್ನೇಹಿತರೆ. ರೇಟ್ ಜಾಸ್ತಿ ಆದ್ರಲ್ರಿ ಶುದ್ಧ ರೇಷ್ಮೆಯನ್ನು ಆರು ಸೀರೆ ಹಾಕೊಂಬಂದೀನಿ ರೀ. ಅವು ನಾಳೆ ವಿಡಿಯೋದಾಗ ತೋರಿಸ್ತೀನಿ ರೀ. ಯಾರಿಗಾರು ಇಷ್ಟ ಆದ್ರೆ ತಗೋರಿ. ಕ್ವಾಲಿಟಿ ಮಾತ್ರ ಸೂಪರ್ ಅದಾವು. ಶುದ್ಧ ರೇಷ್ಮೆ ನೋಡಿ, ರೇಷ್ಮೆ ಇದ್ದಂಗೆ ಅದಾವೆ ರೀ. ಸ್ಮೂತ್ ಬಟ್ರಿ. ಆರೇ ಆರೇ ಪೀಸ್ ತಂದೀನಿ ರೀ. ಆರು ಪೀಸ್ ವಾಟ್ಸಪ್ಪಿಗೆ ಇಡ್ತೀನಿ, ಇಲ್ಲಿ ಯೂಟ್ಯೂಬ್ಗೆ ಹಾಕಿರ್ತೀನಿ. ಯಾರು ಬೇಕಂದ್ರೆ ಆನ್ಲೈನ್ ಬೇಕಾದ್ರೆ ತೊಗೋಬೋದು ನೋಡಿ. ಒಂದು ಸ್ವಲ್ಪ ಗಂಟ್ಲು ನೀರು ಚೇಂಜ್ ಆಗಲ್ರಿ, ಹಿಂಗಾಗಿ ಇದಾಗೈತೆ ನೋಡಿ. ಸಿಕ್ಕಾಪಟ್ಟೆ ಮಾಲು ಬಂದೈತೆ ಸ್ನೇಹಿತರೆ. ಮಾಲ್ ಪೂರ್ತಿಯಾಗಿ ಮಾತಾಡಂಗಿಲ್ಲ ನೋಡಿ.
ದೊಡ್ಡ ಅಂಗಡಿನೇ ಐತ್ರಿ. ಬರೀ ಇಲ್ಲೇನು ಸೊಲ್ಲಾಪುರ ಅಂದ್ರೆ ಇಲ್ಲೇನು ಸಿಗಲ್ಲ ನೋಡಿ, ಬರೀ ಸೀರೆಗಳು ಅಟ್ಟ ನೋಡಿ ಇಲ್ಲಿ. ರಾಮ್ಜಾ ಗಂಡು ಮಕ್ಳ ಡ್ರೆಸ್ಸು. ನಾನು ಜೋತ್ರುಗಳು ಹುಡುಕಾಡಿದೆ, ಜೋತ್ರುಗಳು ಸಿಗಲ್ಲ ನೋಡಿ. ಇವೇ ನೋಡಿ ಹೇಳಿದ್ನಲ್ಲ, ಶುದ್ಧ ರೇಷ್ಮೆ ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಇವೇ ನೋಡಿ ಸ್ನೇಹಿತರೆ. ಸೀರೆ ಮಾತ್ರ ಸೂಪರ್ ನೋಡಿ, ಬಾಕ್ಸ್ ಅಷ್ಟೇ ಸೂಪರ್ ಇಲ್ರಿ, ಒಳಗೆ ಸೀರೆನೂ ಕ್ವಾಲಿಟಿ ಅದ, ಸ್ಟೋನ್ ಇಲ್ರಿ, ಹಂಗೆ ಅದ ಅಂದ್ರೆ ಕ್ವಾಲಿಟಿ ಮಾತ್ರ ಮಸ್ತ್ ಅವ ರೀ. ನನಗೆ ಮಾತ್ರ ಸೀರೆ ಭಾರಿ ಲುಕ್ ಅದು. ನಿಮಗೆ ಯಾವ ಥರ ಅನ್ನಿಸ್ತಾವನೋ ಗೊತ್ತಿಲ್ಲ ಸ್ನೇಹಿತರೆ. ಒಟ್ಟು ಫೈನಲ್ ತೊಗೊಂಡು ಬಿಲ್ ಹಾಕ್ಸಕ್ಕಂತ ಕುಂತೀವಿ ರೀ. ಇನ್ನೊಂದು ಸ್ವಲ್ಪ ನೋಡಿದ್ರಾತು ಅಂತ ಅಂದ್ಲು ಅಕ್ಕ ಇದ್ರ. ಯಾಕೋ ನನ್ನ ಲಂಗ ನೋಡಿ ಎಷ್ಟು ತೊಗೊಂಡು ಲಂಗ ಸಿಕ್ಕಾಪಟ್ಟೆ ಲಂಗ ತೊಗೊಂಡಿನಿ. ಮಾಮಾರು ನಿಂತಾರಿಲ್ಲಿ, ಆ ಆಂಟಿಯರು ಕುಂತಾರಿಲ್ಲಿ, ಅಕ್ಕನೂ ಕುಂತಾಳ. ಬಿಲ್ ಹಾಕೋರು ಕಂಡಪಟ್ಟಿ ಬಿಲ್ ನೋಡಿ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ಡೈಲಿ ಯೂಸ್ ಸೀರೆ ಸಿಗಲ್ಲ ನೋಡಿ, ಸ್ವಲ್ಪ ಸಿಕ್ಕಾವು. ಈ ಕಾಟನ್ ಸೀರೆ ಭಾಳ ರೇಟ್ ಇದ್ದವು ರೀ, ಹಿಂಗಾಗಿ ಅವ್ನು ತೆಗೆದ್ರಾತಂತ ತೆಗೆದ್ಕೇರಿ. ಇವಾಗ ನೈಟಿ ತೊಗೊಳಕ್ಕೆ ಮ್ಯಾಕ್ ಹೋಗ್ಬೇಕು ರೀ, ಮ್ಯಾಗಿನ ಸೆಕ್ಷನ್ಗೆ ಹೋಗ್ಬೇಕು ನೈಟಿ ತೊಗೊಳಕ್ಕೆ. ಎರಡು ಚುನ್ನಿ ಪ್ಯಾಂಟ್ ಅಂತ ತೊಗೊಂಡು ಟಾಪ್ಗಳು ರಗಡ್ ಅದಾವು. ಆಕಿ ಪ್ಯಾಂಟೇ ಇಲ್ರಿ, ಬರೀ ಪ್ಯಾಂಟ್ ತೊಗೊಂಡಿನಿ. ಶ್ರಾವಣಿಗೂ ಎರಡು ಪ್ಯಾಂಟು, ಆಕಿಗೂ ಎರಡು ಪ್ಯಾಂಟು. ಶ್ರಾವಣಿಗೆ ಒಂದು ಅಂಗಿ, ಅವಾಗ ಆಕಿಗೊಂದು ಅಂಗಿ, ಗಂಡು ಹುಡ್ರ ಅಂಗಿನೇ ತೊಗೊಂಡೀನಿ ರೀ. ಮತ್ತು ಬಂದು ನೋಡಿ ಸ್ನೇಹಿತರೆ, ಬಿಜಾಪುರ ದಾಟಿ ಮುಂದಕ್ಕೆ ಬಂದೀವಿ. ಇಲ್ಲಿ ಮಾಮಾರು ಚಹಾ ಕುಡಿಯೋಕೆ ಹೋದ್ರು, ನಾವೇ ರೆಸ್ಟಿಗೆ ಹೋಗಿ ಬಂದು ಕಾರಿಗೆ ತಗೊಂಡು ನೋಡಿ. ಏನು ಮಾಡೋದು ನೋಡಿ, ಇದು ಮತ್ತಿನ್ನು ದೇವ್ರಿಪ್ರಿಗೆ ಹೋಗ್ಬೇಕ್ರಿ ಇವಾಗ. ಇಲ್ಲಿ ದೇವ್ರಿಪ್ರಿಗೆ ಸನಿ ಅಂದ್ರೆ ಇನ್ನೊಂದು ತಾಸಿನ ದಾರಿ ಐತಿ ದೇವ್ರಿಪ್ರಿಗೆ. ಬನ್ನಿ ಹೋಗೋಣ, ಹೋಗಿ ಮತ್ತೆ ಸಿಗ್ತೀವಿ ನೋಡಿ ಸ್ನೇಹಿತರೆ ನಿಮ್ಗೆ. ಲೇಟ್ ಭಾಳ ಆಗೈತೆ ರೀ. ಅಕ್ಕಾರ ಮುಂದೆ ಹೊಂಟಾರ, ನಾನು ಕೂಡ ಹಿಂದೆ ಹೊಂಟೀನಿ. ನಾನೇ ವಿಡಿಯೋ ಮಾಡ್ಕೋತ ಹಿಂದೆ ಸರಿ ನೋಡಿ.
ನೋಡಿ ಇಲ್ಲಿ ಬಾಲುಷ ತೊಗೊಳಕ್ ಹೊಂಟಿ ನೋಡಿ ಸ್ನೇಹಿತರೆ. ಬಸ್ ನೋಡಕ್ ಒಂದೈತೆ ನೋಡಿ ಇಲ್ಲಿ. ಬಾಲುಷ ಸಿಗ್ತಾವಂತ ಈ ಕಡೆ ಹೊಂಟೀವ್ರಿ ಬಾಲುಷ ತೊಗೊಳಕ. ಬಿಶ ಬಿಶ ಬಾಲುಷ.
ಅದನ್ನು ಸಬ್ಸ್ಕ್ರೈಬ್.
ಅದು ಯೂಟ್ಯೂಬ್ ಕೊಡೋದು ಬಾಲುಷ ಸ್ಪೆಷಲ್ ನೋಡಿ ಇಲ್ಲಿ. ಯಾವ ಊರಪ್ಪ ಇದು?
ಮಾಲ ಮಾಲ ಏನಾಗ್ತದೆ?
ಹಾಂ, ಮಾಲಲ್ಲಿ.
ಹಾ, ಚಲೋ ಐತೆ ಚಿಕ್ಕ.
ಹ್ಞೂ, ಮಸ್ತ್ ಐತೆ ಯಾರು.
ಇನ್ನೊಂದು ಬಾಲುಷ ತಿನ್ನಂಗ ಆಗಲ್ಲ.
ನೋಡಿ ಈ ಗಂಟೆನು ದೇವ್ರಿಪ್ರಿ ತೊಗೊಂಡು ನೋಡಿ. ಇಲ್ಲಿ ದೇವ್ರಿಪ್ರಿಗೆ ನೈಟಿ ಮತ್ತು ಮಸ್ತ್ ಸೂಪರ್ ಇರ್ತಾವ್ರಿ. ನನಗೆ ನೈಟಿ ಹುಡ್ರಿಗೆ ಇಷ್ಟ ಆಗ್ತಾವೆ. ಬಂದು ಮನೆಗೆ ಬಂದು ನೋಡಿ ಸ್ನೇಹಿತರೆ, ಮನೆಗೆ ಬರೋಕೆ ಟೈಮ್ 10 ಗಂಟೆ ಆಯಿತು. ಮಾಮ ಅಷ್ಟು ಕೊಡಕತ್ತಾರೆ, ನಾ ಮ್ಯಾಕ್ ಇಡಾಕತ್ತೀನಿ. ಒಟ್ಟು 10 ಗಂಟೆಗೆ ನೋಡಿ, 10 ಗಂಟೆಗೆ ಎಷ್ಟು ಬೀಳ್ಬೇಕು ಸ್ನೇಹಿತರೆ, 80,000 ರೂಪಾಯಿ ಆಗೈತೆ ನೋಡಿ ರೊಕ್ಕ. ಅಕ್ಕ ಬಿಲ್ಗಳು ತೊಗೊಳಕತ್ತಿದ್ಲು ನೋಡಿ. 10 ಗಂಟೆಗೆ ನೋಡಿ, 10 ಗಂಟೆಗೆ ಅವ್ರಿಗೆ ನಾ ಇಡಬೇಕು. ಅವಿಷ್ಟು ಇಷ್ಟು ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ಇಟ್ಟು ನೋಡಿ ಮಾಮಾರು ತಂದಿಟ್ರು, ನಾ ಮ್ಯಾಕ್ ಇಡ್ತೀನಿ ರೀ ಇವಾಗ. ನೋಡಿ ಇಷ್ಟು ಮ್ಯಾಕ್ ಇಟ್ಟೆ, ಪಡ್ಸಾಲಿಗೆ ಇಟ್ಟು ಇವಾಗ ಒಳ್ಳೆ ಕೋರ್ಕೋಬೇಕ್ರಿ. ಇಷ್ಟು ಇಟ್ಕೊಂಡು ನೋಡಿ, 10 ಗಂಟೆಗೆ 80,000 ರೂಪಾಯಿ ಆಗೈತೆ ನೋಡಿ. ಒಂದೊಂದು ಗಂಟೆ 8,000 8,000 ಬಿದ್ದಾವೆ ನೋಡಿ. ರೇಟ್ ಮಾತ್ರ ಸ್ವಲ್ಪ ಜಾಸ್ತಿ ಆದವು ರೀ ಈ ಸಲ. ಹೆಂಗೆ ಹೆಂಗೆ ಮಾರಬೇಕು, ಹೆಂಗೆ ಹೆಂಗಿಲ್ಲ ಹಳ್ಳಿ ಒಳಗೆ ರೀ ನೋಡೋಣ ರೀ. ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಯಾವ ರೀ. ಬಟ್ಟೆ ರೇಟ ಏರೈತೆ ರೀ, ಹಳ್ಳ್ಯಾಗ ಏನಂತ ಅದೇ ರೇಟ ಕೊಡಂತಾರೆ, ಏನೂ ಆಗಲ್ಲ ನೋಡಿ ಕೊಡೋದು. ನೋಡಿ ಮಾಮಾರು ಕಾರ್ ಓಡಿಸ್ಕೊಂಬರಕ್ಕೆ ಹೊಂಟಾರ, ನಾನು ಲೈಟ್ ತೆಗಿತೀನಿ. ಬನ್ನಿ ಸ್ನೇಹಿತರೆ, ಲೈಟ್ ತೆಗಿತೀನಿ, ನಿಮ್ಗೂ ಮಾತಾಡ್ತೀನಿ ಎರಡು ಮಾತಿಲ್ಲಿ.
ನೋಡಿ ಸ್ನೇಹಿತರೆ, ಹಳ್ಳಿಗೇರಿ ಬರ್ರ ಬಟ್ಟೆ ತೊಗೊಂಬರ್ರಾಗನೇ ಟೈಮು 10 ಗಂಟೆ ಆಗೈತೆ ನೋಡಿ. ಇವಾಗ ಒಳಗೆ ಕೋರ್ಕೋತೀನಿ ರೀ. ಶ್ರಾವಣಿ ಶ್ರವಣ್ ಕುಮಾರ್ ಅಲ್ಲೇ ಅದಾರಲ್ಲ. ಬಟ್ಟೆ ಉಟ್ಟು ಇಷ್ಟು ನೋಡಿ ಸ್ನೇಹಿತರೆ. ಬನ್ನಿ ಕೋರ್ಕ್ ಹೋಗುನು. ಕಾರ್ ಓಡಿಸ್ಕೊಂಬರಕ್ಕೆ ಹೋಗ್ಯಾರ ಅಕ್ಕಾರ. ಲೈಟ್ ತೆಗೆದು ಬಿಡ್ತೀನಿ ನೋಡಿ. ವಿಡಿಯೋ ಮಾಡೋಕ್ಕೂ ಟೈಮ್ ಸಿಗ್ಲಿ ನೋಡಿ. ಟೈಮ್ ಲೇಟಾಗಿ ಜಲ್ದಿ ಹೋಗಿವ್ರಿ. ಆದಷ್ಟು ಆಂಟಿಯರ್ ಬಂದಿಲ್ಲ, ಅವರು ಬಟ್ಟೆ ತೊಗೊಂಡು ನಾವು ಬಟ್ಟೆ ತೊಗೊಂಡು ಒಬ್ರಿಗೊಬ್ರು ಲೇಟ್ ಆಯ್ತು ನೋಡಿ ಸ್ನೇಹಿತರೆ. ಬನ್ನಿ ಹೋಗ್ತೀನಿ ರೀ, ಮತ್ತೆ ಕೋರ್ಕ್ ಹೋಗಿ ಮತ್ತೆ ಸಿಗ್ತೀನಿ.
ನೋಡಿ ಸ್ನೇಹಿತರೆ, ಇವಾಗ ಕೋರ್ಕ್ ಬಂದು ನೋಡಿ, ಟೈಮು 10:30 ಆಗೈತೆ ರೀ. ಇವಾಗ ಬಂದೆ, ಊಟ ಮಾಡ್ಬೇಕು ನೋಡಿ. ಸುಸ್ತಾಗೈತೆ ರೀ, ಮನೆಯಾಗ ಸುಸ್ತಾಗೈತೆ ನೋಡಿ ಸ್ನೇಹಿತರೆ. ಮುಂಜಾನೆ ಬೆಳಗ್ಗೆ 4 ಗಂಟೆಗೆ ಎದ್ದು 6 ಗಂಟೆ ತನಕ ಊರು ಬಿಟ್ಟಿವಿ ರೀ. ಜಳಕ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಊರು ಬಿಟ್ಟಿವಿ. ಟೈಮ್ ಬರಾಗ ನಮ್ಮ ಊರಿಗೆ ಹೋಗೋರಾಗ ಅಲ್ಲಿಗೆ ಹಡ್ಲಗೇರಿ ಹೋಗೋರಾಗ 10 ಗಂಟೆ ಆಗೈತೆ ರೀ. ಈ ಕಡೆ ಬರಾಗ 10:30 ಆಗೈತೆ ರೀ. ಈಗ ಊಟ ಮಾಡ್ಕೊ ಮಲ್ಕೋಬೇಕು, 11 ಗಂಟೆ ಆಗುತ್ತೆ ಸ್ನೇಹಿತರೆ. ವಿಡಿಯೋ ಚಾಲು ಮಾಡಿ ನೋಡಿ ಬಂದು ಎಷ್ಟು ಕಷ್ಟಪಡ್ಬೇಕು ನೋಡಿ, ಎಲ್ಲನೂ ಕಷ್ಟ ವಜ್ಜೆ ಐತೆ ನೋಡಿ ಸ್ನೇಹಿತರೆ. ಇವತ್ತು ನೋಡಿ ಶ್ರಾವಣಿನೂ ಸ್ಕೂಲ್ಗೆ ಹೋಗಿಲ್ಲ. ಅವ್ವ ಹೋಗು ಕರ್ಕೊಂಬರಕ್ಕೆ ಗೊತ್ತಾಗಲ್ಕ ಬಿಟ್ಟು ಬಿಟ್ಟ ಶ್ರಾವಣಿ ಸ್ಕೂಲ್ ಹೋಗೋದು. ಜೋಕಾಲಿ ಕಟ್ಟಿ ಜೋಕಾಲಿ ಹಂಗೆ ಐತೆ ನೋಡಿ ಅವ್ರ ಮನ್ಯಾಗ ನಾಗರಮೇಶ ಕಟ್ಟಿದ್ದು. ಶ್ರವಣ್ ಕುಮಾರ ಜೋಳಿಗೆ ಮಾಡಿ ಶಾಡ್ಸ್ಯಾಡ್ರಿ ಅವ್ವ. ಮುಕ್ಕೊಂಬಿಟ್ಟ ನೋಡಿ ಶ್ರಾವಣಿ ಶ್ರವಣ್ ಕುಮಾರ ಬರ್ರಾಗೆ ಮುಕ್ಕೊಂಬಿಟ್ರ. ಟೈಮ್ ಭಾಳ ಆಗೈತಲ್ಲ, ಸುಸ್ತಾಗೈತೆ. ಅಕ್ಕಾರ ಮಾಮಾರ ಅವರು ಸುಸ್ತಾಗ್ಯಾರ. ಆಂಟಿಯರಲ್ಲಿ ಮತ್ತು ಗುಡ್ನಾಳವ್ರಿ ಅವರು, ಗುಡ್ನಾಳಕ್ಕೆ ಹೋಗಿ ಅವ್ರನ್ನ ಇಳಿಸಿ ಈ ಕಡೆ ನಾವು ಬರ್ರಾಗ ಟೈಮ್ 10:30 ಆಯ್ತು ನೋಡಿ. ಕೋರ್ಕ್ ಬರ್ರಾಗ ಬಂದು ಮತ್ತೆ ಮಾರಿ ತಗೊಂಡು ಇದು ಫ್ರೆಶ್ ಅಪ್ ಆಗಿ ಎಲ್ಲ ಮಂದಿ ಒಬ್ರು ಇಲ್ರಿ, ಎದ್ದಿಲ್ಲ, ಅಷ್ಟು ಮಂದಿ ಮುಕ್ಕೊಂಡಾರ, ಅವ್ವನೂ ಮುಕ್ಕೊಂಡ, ಎಲ್ಲರೂ ಮುಕ್ಕೊಂಡಾರ. ಬನ್ನಿ ಸ್ನೇಹಿತರೆ, ಊಟ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ.
ನೋಡಿ ನೆಶಿನಾಗ ಎದ್ದು ಬಟ್ಟೆ ತರಕ್ಕೆ ಹೋಗಿವಂದರು ಸುಸ್ತಾಗೈತೆ ಅಂದರು. ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೇಕು ರೀ. ಈಗ ನೆಟ್ ಏನೂ ವೇಸ್ಟ್ ಆಗಿಲ್ಲ ರೀ. ನಿನ್ನೆ ನೆಟ್ ಇವತ್ತಿನ ನೆಟ್ ವೇಸ್ಟ್ ಆಗಿಲ್ಲ ನೋಡಿ. 2.5 GB net ಹಂಗೆ ಐತೆ ನೋಡಿ. ಭಾಳ ವಿಡಿಯೋ ಹಚ್ಕೋತ ಹೋಗೀನಿ ರೀ, ಒಂದಿಷ್ಟು ಮಂದಿ ವಿಡಿಯೋ ನೋಡೀನಿ. ಒಂದು ಭಾಳ ಅಂದ್ರೆ 1 GB ಹೋಗಿರ್ಬೇಕು, ಇನ್ನು 1.5 GB net ಹಂಗೆ ಐತೆ. ಅದಕ್ಕೆ ವೇಸ್ಟ್ ಯಾಕೆ ಮಾಡೋದಂತ ಒಟ್ಟು ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಕುಂತೆ. ಟೈಮ್ ಬಂದು 11 ಗಂಟೆ ಆಗೈತಿ. ನಾ ಊಟ ಇಲ್ಲ. ಅವ್ವ ಬೈಯಾಕತ್ತಿದ್ಲು, ಬೈಯವ್ವ ನೀನು ಅಂತೇಳಿ ಅವ್ವಾಗ ಹೇಳಿ ಅವ್ನಿಗೆ ಮುಕ್ಕೋಬೇ ಸುಮ್ಮ ಉಂಡಿಲ್ ಮುಕ್ಕೋಗಂತ ಹೋಗಿ ಇದು ಮಾಡಿ ನಾನು ಕೆಲಸನ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಯೂಟ್ಯೂಬ್ ಕೆಲಸ ಅಂದರು ಇವಾಗ ನಾವು ಹೆಂಗೆ ಮನೆ ಕೆಲಸ ಮಾಡ್ತೀವಿ, ಯೂಟ್ಯೂಬ್ ಕೆಲಸ ಅಂದರು ಹಂಗೆ ಮಾಡಿದ್ರೇ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಯೂಟ್ಯೂಬ್ ಕೆಲಸ ಬಿಡು ಅಂದ್ರೆ ನೆನಪಾಗ್ಬಿಟ್ಟು ನಾಳೆ ವಿಡಿಯೋ ಅಪ್ಲೋಡ್ ಮಾಡಲೇಬೇಕು. ನಾನು ಡೈಲಿ ಒಂದು ವಿಡಿಯೋ ಎಷ್ಟು ತ್ರಾಸು ಬಂದು ನಾನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡು ಮಾತ್ರ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಊಟ ಮಾಡೋಕೆ ಹೋಗ್ತೀನಿ. ಟೈಮ್ ಏಟ್ ಆಗೈತೆ ಅಂತ ನಿಮಗೂ ತೋರಿಸ್ತೀನಿ. ಊಟ ಮಾಡ್ತೀನಿ. ಅವ್ವ ಶೇಂಗಾ ಸಾಂಬಾರು ರೊಟ್ಟಿ ಮಾಡ್ಯಾರಂತ, ಅನ್ನ ಮಾಡಬೇಡ ಅಂತ ಹೇಳಿದ್ರು. ಯಾಕೆ ಮಧ್ಯಾಹ್ನ ಅಲ್ಲಿನೂ ಚಪಾತಿ ಸಿಗಲಿಲ್ಲ ಸ್ನೇಹಿತರೆ, ಬರೀ ಅನ್ನ ಸಾಂಬಾರು ಉಂಡೀವಿ. ಬಟ್ಟೆ ಅಂಗಡಿಯಾಗ ಊಟ ಇತ್ತು ರೀ, ಹಿಂಗಾಗಿ ಅಲ್ಲಿ ಚಪಾತಿ ಖಾಲಿ ಆಗಿತ್ತು ರೀ. ಯಾಕಂದ್ರೆ ನಾವು ನೈಟಿ
ಹೋಗ್ಬೇಕು ನೈಟಿ ತರಕ್ಕೆ ಮ್ಯಾಕೆ ಹೋಗ್ಬೇಕಂದ್ರೆ ಟೈಮ್ 1:30 ಆಗೈತೆ ರೀ. ತಳಕ್ಕೆ ಬರಾಗೇನೆ 3 ಗಂಟೆ ಆಯ್ತು. ನಾವು ಊಟಕ್ಕೆ ಹೋಗೋಣ. ಮತ್ತು ಆಂಟಿಯರ್ದು ಪಲಾವ್ ಅನ್ನ ಇತ್ತಲ್ಲ, ಒಂದು ಡಬ್ಬಿ ಹಂಗೆ ಇತ್ತು ಅದು ಪಲಾವ್ ಅನ್ನ, ಸಾಂಬಾರಿತ್ತು, ಅವ್ರದ್ದು ಅನ್ನ ಇತ್ತು ರೀ. ಅನ್ನದಾಗ ಚೋಡಾ ಪುಡಿ ಹಾಕಿಬಿಟ್ಟಿರ್ತಾರೆ ಆ ಕಡೆ ಸೊಲ್ಲಾಪುರ ಕಡೆ, ಬರೀ ಚೋಡಾ ಪುಡಿ ನೋಡಿ ಸ್ನೇಹಿತರೆ. ಹಿಂಗಾಗಿ ಉಣ್ಲಿಲ್ಲ. ಎಷ್ಟು ಜಲ್ದಿ ಹೋಗ್ತೀವಿ ಅಂದ್ರೆ ಟೈಮ್ ಸಾಲ ನೋಡಿ. ಇವಾಗ ಹೊತ್ತಿಂದ ನೋಡಿ ಎಷ್ಟು ನಾವು ಜಲ್ದಿ ಜಲ್ದಿ ಅವಸರ ಮಾಡಿ ಹೋಗ್ತೀವಿ, ಅವಸರ ಮಾಡಿ ಬರ್ತೀವಿ ಅಂದರು ಹೊತ್ತೇನಿದ್ರಲ್ಲ ರೀ, ಹೊತ್ತು ಸಾಲೋದಿಲ್ಲ. ನನಗೆ ಯಾಕೋ ಡೈಲಿ ಯೂಸ್ ಸಾರಿನೇ ಭಾಳ ಸಿಗಲಿಲ್ಲ ಸ್ನೇಹಿತರೆ. ಏನು ಮಾಡೋದು, ಬರೀ ಹೊರಕ್ನ್ಯಾಗ ಪತ್ತಲ್ದಾಗ ಮಿಂಚಿನ್ಯಾಗ ಮಿಂಚು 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 ಅಂದ್ಬಿಟ್ರೆ ಪತ್ಲಾನೇ ನೋಡಿ. ಡೈಲಿ ಯೂಸ್ ಮಾಡೋವು ಭಾಳ ಅಮೆಜಾನ್ ಬಂದೇ ಇಲ್ಲ ಸ್ನೇಹಿತರೆ. ಅಮೆಜಾನ್ನಲ್ಲಿ ಮಾರ್ತಾವ್ರಿ. ಒಂದು ಕಟ್ಟು ಎಲೆ, ಒಂದು ಎಲೆ ಒಂದು ಕಟ್ಟು ಹಾಕೊಂಬಂದೇನಿ ರೀ, 16 ಪತ್ಲ ಹಾಕೊಂಬಂದು ಎಲೆ ರೀ. ಅವೇ ಮಾರಿ ಮಾರ್ತಾವ್ರಿ, ಇಲ್ಲಿಕಂದ್ರೆ ಬಿಡ್ತಾವ್ರಿ ಅವೇ. ಮತ್ತು ಏನು ಮಾಡ್ಬೇಕು ರೀ, ಅನಿವಾರ್ಯ ಟೈಮು ಬೇಕೇ ಬೇಕು ರೀ ಮಾಲ್ ಇವಾಗ ಮಾರಾಕ. ಮತ್ತು ಅಷ್ಟು ರೊಕ್ಕ ಕಟ್ಕೊಂಡು ಹೋಗೀನಿ ರೀ. ಮತ್ತು ಈ ಬಂಗಾರ ಒತ್ತಿಟ್ಟು ರೊಕ್ಕ ತೊಗೊಂಬಂದು ಹೋಗೀನಿ ರೀ. ಮತ್ತು ಏನು ಮಾಡ್ಬೇಕು ನೋಡಿ, ತೊಗೊಂಬಂದೀನಿ ರೀ. ಎಷ್ಟು ತೊಗೊಂಬಂದೀನಿ ಅಂದ್ರೆ 80,000 ರೂಪಾಯಿ ರೀ. 80,000 ರೂಪಾಯ್ದು 4,000 ರೂಪಾಯಿ ಅಷ್ಟೇ ಉಳ್ದಾವ ಸ್ನೇಹಿತರೆ. ಇಲ್ಲಿ ದೇವ್ರ ಪ್ರಿಯ ಅಷ್ಟೇ ಗಂಟು ಅಂದ್ರೆ 10,000 ರೂಪಾಯಿ ಆಯ್ತು ನೋಡಿ ಅದು ಕೂಡ. ಮತ್ತು ಅವು ಟಿ ಶರ್ಟ್ ವಾಪಸ್ ಮಾಡಿದೇನೆ ರೀ. 1125 ರೂಪಾಯಿ ಬಿಲ್ ಐತೆ, ತೋರಿಸ್ತೀನಿ ನಿಮ್ಗೆ. 1125 ಆಯಿತು. ಅದ್ರಾಗ ಶೈನಿಂಗ್ ಪ್ಯಾಂಟ್ ತೊಗೊಂಡೇನಿ ರೀ. 20 ಶೈನಿಂಗ್ ಪ್ಯಾಂಟ್ ಕೊಟ್ರು ಅವ್ರು ಟಿ ಶರ್ಟ್ ವಾಪಸ್ ಮಾಡಿದಾಗ. ಟಿ ಶರ್ಟು ಪ್ಯಾಂಟು ತೊಗೋಬೇಕಂದ್ರೆ ಮಕ್ಕಳು ಬಂದಿಲ್ಲ ರೀ, ಮಾಲ್ ಇಲ್ಲ ಅಂದ್ರೆ ಅವರು. ಹಿಂಗಾಗಿ ಮತ್ತೊಮ್ಮೆ ಯಾವಾಗಾರ ಹೋದ್ರಾತು ದೇವ್ರ ಬಿಜಾಪುರ ಹೋದ್ರಾತು. ಬಿಜಾಪುರಕ್ಕೆ ಹೋಗಿ ರಂಗೋಲಿ ಪ್ಯಾಕೆಟ್ ಹಾಕೊಂಬರ್ಬೇಕು ಅನ್ನೋದಿತ್ತು ರೀ. ಆ ಕಡೆ ಹೋಗೋದು ಆಗ್ಲಿಲ್ಲ ರೀ. ಸೊಲ್ಲಾಪುರ ಈ ಕಡೆ ಬಿಟ್ಟು ದೇವ್ರ ಅಡ್ಡೆ ಊರಿಗೆ ಹೋದತ್ರಿ. ಹಂಗಂದ್ರೆ ರಂಗೋಲಿ ಅಂದ್ರೆ ಅಲ್ಲಿ ಕಮ್ಮಿ ಬೀಳ್ತಾವೆ ರೀ. ಒಂದು ರಂಗೋಲಿ ಪ್ಯಾಕೆಟ್ ಮಾರಿ 5 ರೂಪಾಯಿ ಉಳಿತೈತೆ ರೀ. ಹಿಂಗಾಗಿ 15 ರೂಪಾಯಿ ಬೀಳ್ತಾವೆ ರೀ, 20 ರೂಪಾಯಿ ಮಾರ್ಬೋದು ರೀ ಊರಾಗ. ಅದು ಒಂಥರ ಸಣ್ಣ ಬಿಸ್ನೆಸ್ ಆಗುತ್ತಲ್ಲ ರೀ, ಇದ್ರ ಕೂಡ ಅದು ನಡಿತೈತಿ ಅಂತ ಮಾಡಿದ್ದೀನಿ ರೀ. ನಾ ಹೆಂಗಾದರೂ ರಂಗೋಲಿ ಯಾಕೆ ಹಾಕೊಂಬರ್ಬೇಕಂದ್ರೆ ಕಾರ್ ಹೋಗಿತ್ತಲ್ಲ ರೀ, ವಜ್ಜೆ ಆಗ್ತಿದ್ದಿಲ್ಲ, ಹಾಕೊಂಬಂದ್ರೆ ಭೇಷ್ ಆಗ್ತಿತ್ತು. ಮತ್ತು ನನಗೆ ಟೈಮ್ ಸಿಗಲಿಲ್ಲ ಸ್ನೇಹಿತರೆ. ಹಿಂಗಾಗಿ ಅಕ್ಕ ಎಲ್ಲ ಹೋಗು ನಡಿ ಹಾಕೊಂಬರೋಣ ಅಂದ್ಲು. ಮತ್ತು ಈ ಕಡೆ ದೇವ್ರ ಪ್ರಿಯ ಆ ಕಡೆ ಬಿಜಾಪುರ ಮಗ್ಲಾಗತ್ತೆ ರೀ. ಮತ್ತು ನಡಬರ್ಕ ಎಲ್ಲಿ ಬಿಡು ಅಂತೇಳಿ ನಾನೇ ಬಿಟ್ಟೀನಿ ರೀ, ಬ್ಯಾಡ ಬಿಡು ಆ ಕಡೆ ಅಂತೇಳಿ. ಮತ್ತು ಟೇಶ್ನರಿ ಸಾಮಾನು ಮತ್ತು ರಾಟಿ ಮೆಟಲ್ ತೊಗೊಂಬರಕ್ಕೆ ಹೋಗೇಬೇಕು ರೀ ಬಿಜಾಪುರಕ್ಕೆ. ಅವು ರಂಗೋಲಿ ಪ್ಯಾಕೆಟ್ ವಜ್ಜೆ ಇರ್ತಾವೆ, ಒಂದೊಂದು ಕೆಜಿ ಇರ್ತಾವೆ ರೀ ಅವು. ಸಿಕ್ಕಾಪಟ್ಟೆ ವಜ್ಜೆ ಇರ್ತಾವೆ ನೋಡಿ. 20 ಕೆಜಿದು ಪ್ಯಾಕೆಟ್ ಇರ್ತದೆ ಅದು. 200 250 ಏನು ತೊಗೋತಾರೆ. ಅದು 20 ಕೆಜಿ ಬರ್ತದೆ, 20 ಕೆಜಿ ಇತ್ತು ರೀ, 250 ತೊಗೊಂಡ್ರಿ. ಅದು ನಾ ಮಾರಿ 300 ಆಗುತ್ತೆ ನೋಡಿ. ಅದು ನಾ ಮಾರಿದ್ರೆ 50 ರೂಪಾಯಿ ಉಳಿತೈತೆ ರೀ ನಮಗೂ ಮನೆಗೆ. ಅವ ಮತ್ತು ಮೊನ್ನೆ ಅವ ನಾವು ಆ ಸಲ 20 ಕೆಜಿ ಪ್ಯಾಕೆಟು ಬಟ್ಟೆ ಕೂಡ ತೊಗೊಂಬಂದೀನಿ ರೀ. ಬಟ್ಟೆ ಬಿಜಾಪುರಕ್ಕೆ ಮಾಲು ತರಕ್ಕೆ ಹೋಗಿದ್ನಲ್ಲ, 15,000 ರೂಪಾಯಿ ಬಟ್ಟೆ ಮತ್ತು 20 ಕಿಲೋ ರಂಗೋಲಿ ಎರಡು ಸೇರಿ ತೊಗೊಂಬಂದೀನಿ ರೀ.
ವಜ್ಜಿ ಭಾಳ ಇತ್ತು ಸ್ನೇಹಿತರೆ. ಏನು ಮಾಡೋಕ್ಕಲ್ಲ, ಹೊತ್ಕೊಂಡ್ ಬರಲೇಬೇಕು ರೀ, ತೊಗೊಂಬಿಟ್ಟಿವಿ. ಆಟೋಕ್ಕೆ ಹಾಕೊಂಡು ಬಸ್ಸಿಗೆ ಹಾಕೊಂಡು ಈ ಕಡೆ ಬಂದು ಹೊತ್ಕೊಂಡು ಆಟೋ ಬಸ್ ಸ್ಟ್ಯಾಂಡ್ ನಿಂತ ನಮ್ಮ ಆಟೋ ಸ್ಟ್ಯಾಂಡಿಗೆ ಬರ್ಬೇಕು ಮಿಕ್ಕಿ ಹೋಗಿತ್ತು ರೀ. 20 ಕೆಜಿ ರಂಗೋಲಿ ವಜ್ಜೆ ಆಗಿಬಿಡ್ತು ಸ್ನೇಹಿತರೆ. ಕಾರ್ ಹೋಗಿತ್ತು, ಅನುಕೂಲ ಆಗಲಿಲ್ಲ ರೀ. ನೋಡೋಣ ರೀ, ಇನ್ನೇನು ಕಾರ್ ತೊಗೊಂಡು ಹೋದ್ರೆ ಹೋಗೋದಾರ ಹೋಗ್ತೀನಿ ರೀ. ಗಾಡಿ ಪೆಟ್ರೋಲ್ದ ಬಂತು ನೋಡಿ, 3000 ರೂಪಾಯಿ ಬಂತು ರೀ. ಡೀಸೆಲ್ ಅಲ್ರಿ ಕಾರು, ಪೆಟ್ರೋಲ್ ಕಾರ್ ನೋಡಿದ್ದು. ನಮ್ಮ ಅಕ್ಕ ಮಾಮ ಆಂಟಿಯರೊಬ್ಬರು, ಅವರು ಬಟ್ಟೆ ಮಾರ್ತಾರೆ ಗುಡ್ನಾಳವರು, ಅವರು ನಮ್ಮ ಸಬ್ಸ್ಕ್ರೈಬರ್ ನೋಡಿ, ಅವರು ಬಂದಿದ್ದರು. ಸಬ್ಸ್ಕ್ರೈಬರ್ ಅಂದ್ರೆ ಮೊನ್ನೆ ಒಂದು ಸ್ವಲ್ಪ ರಿಲೇಷನ್ ಆಗ್ಬೇಕು ರೀ, ಹಿಂಗಾಗಿ ಆಂಟಿಯರ್ ಅಂತೇಳಿ. ಬನ್ನಿ ಸ್ನೇಹಿತರೆ. ಮತ್ತು ಇವಾಗ ಏನಂತಂದ್ರೆ ಮತ್ತಿನ್ನು ಡೈಲಿ ಯೂಸ್ ಸಾರಿಗೆ ಹೋಗ್ಬೇಕಾಗುತ್ತೆ ಮತ್ತು ಬಿಜಾಪುರಕ್ಕೆ. ಅವು T shirt pant daily use sari ಸಿಕ್ಕಿತ್ತಂದು ಬೇಷತ್ ನೋಡಿ. ಟಾಪ್ಗಳು ಸೂಪರ್ ಸಿಕ್ಕಾವ್ರಿ, ಲಂಗಗಳು ಚಲೋ ಸಿಕ್ಕಾವು, ನೈಟಿ ಮಾತ್ರ ಮಸ್ತ್ ಸಿಕ್ಕಾವ್ ನೋಡಿ ಸ್ನೇಹಿತರೆ. ನೈಟಿ ಸೀರೆ, ನೈಟಿ, ಟಾಪು, ಲಂಗ ಮನ್ಸಿಗೆ ಬಂದವು ಸ್ನೇಹಿತರೆ. ಇನ್ನೇನು ಟಿ ಶರ್ಟು, ಪ್ಯಾಂಟು, ಇನ್ನೊಂದು ಡೈಲಿ ಯೂಸ್ ಸಾರಿ ಇವಿಷ್ಟಿದ್ದು ಅಂದ್ರೆ ಫೈನಲಾಗಿ ಬಟ್ಟೆ ತೊಗೊಂಡು ಮುಗಿತೈತ್ರಿ. ಇವಿಷ್ಟು ಉಳ್ದಾವು. ಸ್ಟೇಷ್ನರಿ ಸಾಮಾನು ಒಂದು ತರ್ಬೇಕಂತೀನಿ ರೀ ಬಿಜಾಪುರಕ್ಕೆ ಹೋಗಿ, ಅದನ್ನೊಂದು ತರೋದಾಗುತ್ತೋ ಬಿಡೋದಾಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ನಾನು ಕುಂತು ಹೆಂಗೆ ವಿಡಿಯೋ ಮಾಡಕತ್ತೀನಿ ನೋಡಿ, ಸುಸ್ತಾಗೈತೆ ಅಂದರೂ ಖಬರಿಲ್ಲ ರೀ. ಮಾತಾಡಕತ್ತೀನಿ ನಿಮ್ಗೂ ಹೇಳಂಗಾಗತ್ತೆ ರೀ. ಏನು ನಮ್ಮ ಸಂಸಾರ ಬಗ್ಗೆ ನಿಮ್ಗೂ ಎಷ್ಟು ಶೇರ್ ಮಾಡಿದ್ರೆ ಕಮ್ಮಿನೇ ಆಗುತ್ತೆ ನೋಡಿ. ಬಾಳೆ ಬಗ್ಗೆ ಹಂಗೆ ಆಗತ್ತೆ ರೀ. ಜೀವನ ಬಗ್ಗೆ ಮಾತು ಬಂದು ಅಂದ್ರೆ ಸುಸ್ತಾಗಿ ಓಡಿ ಹೋಗುತ್ತೆ ನೋಡಿ ಸ್ನೇಹಿತರೆ. ಬನ್ನಿ, ನಾವು ಊಟ ಇಲ್ಲ, ಟೈಮ್ 11 ಗಂಟೆ ಆಯಿತು, ತೋರಿಸ್ತೀನಿ. ಊಟ ಮಾಡಿ ಮತ್ತೆ ಸಿಗ್ತೀನಿ ರೀ ನಿಮಗೆ. ಹೊರಗೆ ಕುಂತ್ಕೊಂಡು ವಿಡಿಯೋ ಮಾಡಾಕತ್ತಿದ್ದೆ, ಎಲ್ಲ ಮಂದಿ ಮುಕ್ಕೊಂದೈತ್ರಿ ಸಂಪ. ಬನ್ನಿ, ನಾನು ಒಳಗೆ ಹೋಗ್ತೀನಿ ನೋಡಿ. ಇಲ್ಲಿ ಟೈಮು 11ಕ್ಕೆ 5 ನಿಮಿಷ ಕಮ್ಮಿ ಐತೆ ನೋಡಿ ಸ್ನೇಹಿತರೆ. ಮತ್ತು ಸುಳ್ಳು ಹಾಕಂದಿರಿ, 11ಕ್ಕೆ 5 ನಿಮಿಷ ಕಮ್ಮಿ ಐತಿ, ನಾವು ಊಟ ಇಲ್ರಿ. ಬನ್ನಿ, ಹುಡ್ರು ಮುಕ್ಕೊಂದವು, ಲೈಟ್ ತೆಗೆದು ಬಿಡ್ತೀನಿ ರೀ. ಇದನ್ನು ಅಡುಗೆ ಮನ್ಯಾಗ ಲೈಟ್ ಹಚ್ಕೋತ ನೋಡಿ, ಕದ ಹಾಕ್ತೀನಿ ತಡ್ರಿ. ಅಕ್ಕ ಮಾಮ ಮುಕ್ಕ ಸುಸ್ತಾಗೈತ್ರಿ ಅವ್ರಿಗೆ ಮನೆಗಂಡ. ನಮ್ಗೆ ಸುಸ್ತು ಅನ್ನೋದಿಲ್ಲ ನೋಡಿ. ನನ್ನ ಯೂಟ್ಯೂಬ್ ಕೆಲಸ, ಯೂಟ್ಯೂಬು ಒಂದು ಬಂತಂದ್ರೆ ನಂಗೆ ಸುಸ್ತಾಗಿ ಓಡೋಗುತ್ತೆ ನೋಡಿ. ಅಷ್ಟು ಮನ್ಸಿಗೆ ಆಗುತ್ತೆ ನೋಡಿ ಯೂಟ್ಯೂಬ್ ಚಾನಲ್ ಮಾಡಕ್ಕೆ ನನಗೆ. ಇಂಥ ತಂಡೆ ಪ್ಯಾನ್ ಹಚ್ಚೋ ಮುಕ್ಕೊಂಡ ನೋಡಿ ಅವ್ವಾರು. ನೋಡಿ, ಅಲ್ಲಿ ಬಾಲುಷ ತೊಗೊಂಬಂದು ತಂದು ಇಲ್ಲೇ ಹಾಕಿ ನೋಡಿ ಅಕ್ಕ. 50 ರೂಪಾಯಿ ಕಾರ್ ಕೊಟ್ಟ ನೋಡಿ ಇವನ. ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ ರೀ ನಂಗೆ ಯಾಕೋ. ಒಂದೇ ತಿಂದೇನು ರೀ, ತಲೆ ಹಿಡಿದು ಬಿಟ್ಟೈತೆ ನೋಡಿ ಬಾಲುಷ. ಸೀಗ ಬಡ್ಕೋತಿದ್ದೆ. ತೊಗರಿಕಾಯಿ ಖುಷಿ ನೋಡಿ ಅವ್ವ, ಹಸಿ ತೊಗರಿಕಾಯಿ ನೋಡಿ. ಟೈಮ್ ಇಲ್ಲ ತಿನ್ನಕ್ಕೀಗ. ಉಪ್ಪಾಕಿ ಖುಷಾರಿ. ಇವೇನು ಉಪ್ಪಿಟ್ಟು ತೊಗೊಂಡಿದ್ದೆಲ್ಲ ಅದು ತೊಗೊಂಬಂದಿಟ್ವಿ. ರೊಟ್ಟಿ ಶೇಂಗಾ ಸಾಂಬಾರು ನೋಡಿ. ನೋಡಿ, ರೊಟ್ಟಿ ತೊಗೋಬೇಕಂತ ಮಾಡಿದೆ, ತೊಗರಿಕಾಯಿ ತಿನ್ನಂಗೆ ನೋಡಿ, ಟೈಮ್ ಇಲ್ಲ.
ಬರ್ರಿ ರೊಟ್ಟಿ ಉಣ್ತೀನಿ ರೀ, ಮುಂಜಾನೆ ತಿಂದ್ರಾತ್ರಿ. ನೋಡಿ ಶೇಂಗಾ ಸಾಂಬಾರು ರೊಟ್ಟಿ ಮಾಡ್ಯಾರವ್ವ, ಪಲ್ಯ ಏನು ಮಾಡೋದಾಗಿಲ್ಲ ರೀ. ನೋಡಿ ಇಲ್ಲೇ ರೊಟ್ಟಿ ಸಾಂಬಾರು ತೊಗೊಂಡು ಕುಂತ್ಬಿಟ್ಟೇನಿ ರೀ ತಳಗನೆ. ಒಲಿ ಮೇಲೆ ಮಾಡಿ ಅವ್ವ ಕರಗಿದ ಬಗುನಿ ಸಾರು. ಬರೀ ಊಟ ಮಾಡ್ತೀನಿ, ಊಟ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಇಲ್ಲೇ ಕುಂತ ಹೊಳ್ಳಿ ವಿಡಿಯೋ ಮಾಡ್ಕೊಂಡು ಇದು ಮಾಡ್ತೀನಿ ರೀ, ಬನ್ನಿ
ಸ್ನೇಹಿತರೆ. ಊಟನೂ ಆಯಿತು. ಟೈಮ್ ಒಂದು 11:20 ಆಯ್ತು ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾಳೆ ವಿಡಿಯೋದಾಗ ಬಟ್ಟೆ ಯಾವ್ಯಾವ ತಂದೆ ನೋಡ್ತೀನಿ. ನಾಳೆ ಊರಿಗೆ ಹೋಗೋದಾಗುತ್ತೋ ಇಲ್ಲ ಗೊತ್ತಿಲ್ಲ. ಬೆಸ್ತಾರ ಅವ್ವ ಕೊಡೆ ಕಲ್ಕೋಬೇಕ್ರಿ, ಯಾಕಂದ್ರೆ ಶ್ರವಣ ಚಿಲ್ಕ ಇಳ್ಸ್ಕೊಂಬರ್ಬೇಕಲ್ಲ. ಬೆಸ್ತಾರ ಹೋತಾಡ್ರಿ ಅವ್ವ, ನಾವು ಹೋಗ್ಬಾರ್ದಂತ ತಾಯಿದಾರ, ಹಿಂಗಾಗಿ ಬಟ್ಟೆ ನೋಡಿರ್ಬೇಕು ರೀ ಹಿಂದೆ ವಿಡಿಯೋದಾಗ. ಅದಕ್ಕೆ ಬೆಸ್ತಾರ ಹೋಗ್ತಾರೆ. ನಾಳೆ ಊರಿಗೆ ಹೋಗೋದಾದ್ರೆ ನಿಮ್ಗೆ ಕೂಡ ಬಟ್ಟೆ ವಿಡಿಯೋ ಶೇರ್ ಮಾಡಿರ್ತೀನಿ ರೀ. ಬಟ್ಟೆ ಬಿಚ್ಚಾಗ ನೋಡಾಕತ್ರಿ, ನಿಮ್ಗೆ ಯಾವ್ಯಾವ ಬೇಕು ತೊಗೊಳಕತ್ರಿ ನೀವು ಸ್ಕ್ರೀನ್ಶಾಟ್ ಹೊಡೆದು. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ಬಾಯ್ ಸ್ನೇಹಿತರೆ ಎಲ್ಲರಿಗೂ.